Hello friends, ನಾನು Rahul Bidnal, ನೋಡ್ತಾ ಇದ್ದೀರಾ Rahul Bidnal education YouTube channel. ಈ ಒಂದು ವಿಡಿಯೋದಲ್ಲಿ ರೋಮಿಯೋ ಜೂಲಿಯೆಟ್ ಮೇಲೆ first chapter second P U C ಇಂಗ್ಲೀಷ್ನ first ಚಾಪ್ಟರಲ್ಲಿ ಇರ್ತಕ್ಕಂಥ Romeo Juliet M C Q question ಮತ್ತು four and six marks question ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದೇನಪ್ಪ ಅಂತಂದರೆ ಎಲ್ಲ ಪಿ ಡಿ ಎಫ್ ನೋಟ್ಸ್, ಎಲ್ಲ ಚಾಪ್ಟರ್ನ ಪಿ ಡಿ ಎಫ್ ನೋಟ್ಸ್ ನಮ್ಮ telegram channel ಇದೆ. ಹೋಗಿ ಜಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೇನೆ, ಹೋಗಿ ಚಾನಲ್ಗೆ ಜಾಯ್ನ್ ಆಗಿ ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ನೀವು ಅಲ್ಲಿ ತಗೋಬೋದು ಅಂತ ಹೇಳ್ತಾ ನಡೀರಿ ವಿಡಿಯೋನ ಶುರು ಮಾಡೋಣ.
ನೋಡಿ, ಆಲ್ರೆಡಿ ಈಗ ನಾನು ಇಂಟ್ರಡಕ್ಷನಲ್ಲಿ ಹೇಳಿದಾಗೆ ರೋಮಿಯೋ ಆ್ಯಂಡ್ ಜೂಲಿಯೆಟ್ ಇದನ್ನು ಬರೆದವ್ರು ಯಾರಪ್ಪ ಅಂತಂದರೆ ವಿಲಿಯಂ ಶೇಕ್ಸ್ಪಿಯರ್, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇಲ್ಲಿ ಒಂದನೇ ಕ್ವಶನ್ ಇದೆ, according to Romeo Juliet can teaches dash the sun the sun to bright to burn bright. ಈ ಒಂದು ಕ್ವಶನ್ಗೆ ಇಲ್ಲಿ ಆನ್ಸರ್ ಇದೆ. ಜಸ್ಟ್ ಆನ್ಸರನ್ನು ನೋಡ್ತಾ ಹೋಗಿ, ಇಲ್ಲಿ ನೋಡ್ತಾ ಹೋಗಿ. Romeo compares dash Juliet to a snowy dove ಇರ್ತಕ್ಕಂಥದ್ದು ಇಲ್ಲಿದೆ, ನೋಡ್ತಾ ಹೋಗಿ. ಆನ್ಸರನ್ನು ಇಲ್ಲೆಲ್ಲ ನಾನು ಕೊಟ್ಟಿದ್ದೇನೆ ನೋಡಿ. Beauty too rich for use, it refers to Juliet, ಇಲ್ಲಿದೆ ಉತ್ತರ ಇಲ್ಲಿದೆ. ಅದೇ ರೀತಿ the measure done, I watch a place of stand, the word measure means dance. ಇಲ್ಲಿ ಎಲ್ಲ ಕ್ವಶನ್ಗೆ ಉತ್ತರವನ್ನು ನಾನು ಆಲ್ರೆಡಿ ಹೈಲೈಟ್ ಮಾಡಿದ್ದೇನೆ. ಜಸ್ಟ್ ಇವನ್ನ ನೋಡ್ತಾ ಹೋಗಿ, ಜಸ್ಟ್ ಒಂದ್ಸಲ ರೀಡ್ ಮಾಡಿ. Did you heart love till now, did you my did you my heart love till now, this was expressed by Rosaline. According to Romeo, Juliet is a rich jewel. ಎಲ್ಲ ಕ್ವೆಶನ್ಸ್ ಇದೆ, ಅಷ್ಟಿದನ್ನು ನೋಡಿ. ಓಕೆ, ಬೇಕಂತಂದರೆ ಇನ್ನೂ ಒಂದು ಸಾರಿ ಏನಾದರೂ ಕನ್ಫ್ಯೂಷನ್ ಏನಾದರೂ ಇದ್ದರೆ ಇಲ್ಲಿ ಆನ್ಸರ್ಸ್ ಇದೆ, ಇಲ್ಲಿ ನೋಡ್ತಾ ಹೋಗಿ, ಇಲ್ಲೆಲ್ಲ ಆನ್ಸರ್ಸ್ ಇದೆ. ಎಷ್ಟಾಯಿತು. ಇಲ್ಲಿ ಒಂದು ಪ್ರಶ್ನೆ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಒಂದು ಉತ್ತರ ಇಲ್ಲಿ ತಪ್ಪಾಗಿದೆ, ಇಲ್ಲಿ ಹೇಳ್ತೀನಿ ನೋಡಿ. Did you heart did my heart love till now ಅಂತ ಇದೆಯಲ್ಲ, ಇದಕ್ಕೆ ರೋಮಿಯೋ ಅಂತ ಹಾಕಬೇಕು. ರೋಮಿಯೋ ಅಂತ ಹಾಕಿ ಅದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಓಕೆ, ಇದಿಷ್ಟಾಯಿತು. ನೆಕ್ಸ್ಟ್ ಮತ್ತು ನಾವು ನಾಲ್ಕು ಮತ್ತು ಆರು ಅಂಕದ ಪ್ರಶ್ನೆಗಳನ್ನು ನೋಡೋಣ ಈಗ. ಈಗ ರೋಮಿಯೋ ಜೂಲಿಯೆಟ್, ಇಲ್ಲಿ ನಾನು ಆಲ್ರೆಡಿ ಎಮ್ ಸಿ ಕ್ಯೂ ಪ್ರಶ್ನೆನ ಈಗ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇನೆ. ಇಲ್ಲಿ ಒಂದು ಪ್ರಶ್ನೆ ಮಾತ್ರ ಬರೋದು ಫಿಕ್ಸ್. ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಒಂದು ನಿಮಿಷ, ಇಲ್ಲಿ ಇಷ್ಟೊಂದು ಪ್ರಶ್ನೆ ಇದೆ. ಇವೆಲ್ಲ how does Romeo glorify Juliet's beauty, how does Romeo describe Juliet, how is Romeo mesmerised by the beauty of Juliet at first sight, Romeo claims to have never seen true beauty till he saw Juliet, how does he justify his statement, how does Romeo glorify justi Juliet's Flawless beauty. ಇದಿಷ್ಟು ಪ್ರಶ್ನೆಗೆ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ ಇದಿಷ್ಟೇ ಉತ್ತರ. ಈ ಒಂದು ಉತ್ತರವನ್ನು ಕರೆಕ್ಟಾಗಿ ನೋಡ್ಕೊಂಬಿಡಿ. ನಾನು ಓದ್ತೀನಿ, ಜಸ್ಟ್ ನೋಡಿ. The poem Romeo and Juliet, a famous legendary classic love story by William Shakespeare. ಇದೊಂದು ಸೆಂಟೆನ್ಸನ್ನು ಕಂಪಲ್ಸರಿ ಆಗಬೇಕು. ಇಂಟ್ರಡಕ್ಷನ್ ಮತ್ತು ಕನ್ಕ್ಲೂಷನ್ ಇರಲೇಬೇಕು. ಫೋರ್ ಮಾರ್ಕ್ಸ್ ಆದರೂ ಆಗಲಿ, ಸಿಕ್ಸ್ ಮಾರ್ಕ್ಸ್ ಕ್ವಶನ್ಗಾದರೂ ಆಗಲಿ ಹಾಕಬೇಕಾಗುತ್ತೆ. The national poet of England. The background of the story is that there were two noble families, Verona in Italy and as well as name of Capulets, name of Capulet, Capulets and Montagues, who were enemies, deadly enemies. ಇವರು ಇಬ್ಬರು ಏನಪ್ಪ, ಎರಡು ಫ್ಯಾಮಿಲಿ ಏನಂತಂದರೆ ಡೆಡ್ಲಿ ಎನಿಮೀಸ್ ಆಗಿದ್ರು ಇವರು. Okay, Romeo belong belonged to the family of Montagues as well as Juliet belonged to the Capulets. Capulets Romeo ಯಾವ ಫ್ಯಾಮಿಲಿಗೆ ಬಿಲಾಂಗ್ ಮಾಡ್ತಾನೆ ಅಂತಂದರೆ ಮಾಂಟೆಗೋಸ್. ಅದೇ ರೀತಿ ಜೂಲಿಯಟ್ ಕಾಪ್ಲೆಟ್ಸ್ ಫ್ಯಾಮಿಲಿಗೆ ಕ್ಯಾಪ್ಲೆಟ್ಸ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡ್ತಿದ್ಲು ಅಂತ ಇಲ್ಲಿ ಗೊತ್ತಾಗುತ್ತೆ. Old Lord Capulet hosted a grand supper, which means ಅಂದ್ರೆ ಏನಪ್ಪ ಇಲ್ಲಿ ಗ್ರ್ಯಾಂಡ್ ಸಪ್ಪರ್ ಅಂತಂದರೆ ಒಂದು ಪಾರ್ಟಿ ಅಂತ ಅರ್ಥ ಮಾಡ್ಕೋಬೇಕು. ಇದಿಷ್ಟೇ, ಮತ್ತೆ ಇದನ್ನು ಬಿಟ್ಟರೆ ಏನಿಲ್ಲ. Though Romeo was uninvited. Romeo ಅಲ್ಲಿ ರೋಮಿಯೋಗೆ ಅಂದರೆ ಇಲ್ಲಿ ಕ್ಯಾಪ್ಲೆಟ್ಸ್ ಫ್ಯಾಮಿಲಿ ಇರುತ್ತಲ್ಲ, ಕ್ಯಾಪ್ಲೆಟ್ಸ್ ಫ್ಯಾಮಿಲಿ ಅವರು ಒಂದು ಪಾರ್ಟಿಯನ್ನು ಅರೇಂಜ್ ಮಾಡಿರ್ತಾರೆ, ರೋಮಿಗೆ ಇನ್ವೈಟ್ ಮಾಡಿರಲ್ಲ. ರೋಮಿಯೋ ಮಾಂಟೆಗೋಸ್ ಫ್ಯಾಮಿಲಿಯಿಂದ ಬಿಲಾಂಗ್ ಮಾಡ್ತಾ ಇರ್ತಾನೆ. ಸೊ ಹೀಗಾಗಿ he was he also attended the supper in disguise. ಈತ ಏನು ಮಾಡಿರ್ತಾನೆ ಅಂತಂದರೆ, ಈತ ಕಣ್ಣು ಅಂತಂದರೆ ಒಂದು ವೇಷ ಧರಿಸ್ಕೊಂಡು, ಬೇರೆ ವೇಷ ಧರಿಸ್ಕೊಂಡು ಬಂದಿದ್ದ, ಇಲ್ಲಿ ಬಂದಿದ್ದ ಅಂತ ನಾವು ಇಲ್ಲಿ ಹೇಳ್ಬೋದು. ಡಿಸ್ಗೈಸ್ ಅಂತಂದರೆ ವೇಷವನ್ನು ಕಣ್ಣು ಮರೆಸ್ಕೊಂಡು ಬೇರೆ ಬೇರೆ ವೇಷವನ್ನು ಧರಿಸ್ಕೊಂಡು ಇಲ್ಲಿ ಬಂದಿದ್ದ ಅಂತ ಹೇಳ್ಬೋದು. There he saw Juliet on the dance floor and was attracted by her marvellous beauty. ಇಲ್ಲಿ ನೋಡಿ, ಅಲ್ಲಿ ಜೂಲಿಯೆಟನ್ನು ಡ್ಯಾನ್ಸ್ ಫ್ಲೋರ್ ಮೇಲೆ, ವೇದಿಕೆ ಮೇಲೆ ನೋಡ್ತಾನೆ. ನೋಡಿ ಈತ ಆಕರ್ಷಣೆಗೊಳಗಾಗ್ತಾನೆ. ಯಾಕೆ ಆಕರ್ಷಣೆಗೊಳಗಾಗ್ತಾನೆ ಅಂತಂದರೆ ಹರ್ ಮಾರ್ವೆಲಸ್ ಬ್ಯೂಟಿ. ಮಾರ್ವೆಲಸ್ ಅಂತಂದರೆ ಅದ್ಭುತ. ಈ ಒಂದು ಸೆಂಟೆನ್ಸನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಪ್ರತಿಯೊಂದು ಸೆಂಟೆನ್ಸ್ ನಾನು ಯಾವ್ದು ನೆನ್ಪಿಟ್ಕೊಳ್ಳಿ ಅಂತಿದ್ದೀನಲ್ಲ, ಅದನ್ನ ಕರೆಕ್ಟಾಗಿ ನೆನ್ಪಿಟ್ಕೋಬೇಕಾಗುತ್ತೆ. The moment Romeo saw Juliet for the first time, ಈಗ ಆತ ಫಸ್ಟ್ ಟೈಮನ್ನು ಜೂಲಿಯೆಟನ್ನು ನೋಡ್ತಾನೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಬ್ಯಾಕ್ಗ್ರೌಂಡ್ ಸ್ಟೋರಿ ಸೇಸ್ that ಈತ ಅಲ್ಲಿ ಹೋಗಿದ್ಯಾಕಪ್ಪ ಅಂತಂದರೆ ರೋಸಲೀನ್ ಅನ್ನುವಂಥ ಹುಡುಗಿಯನ್ನು ರೋಮಿಯೋ ಲವ್ ಮಾಡಿರ್ತಾನೆ. ಆ ಒಂದು ಹುಡುಗಿ ಆ ಪಾರ್ಟಿಗೆ ಅಟೆಂಡ್ ಆಗಿರ್ತಾಳೆ. ಸೊ ಹೀಗಾಗಿ ಆತ ಅವಳನ್ನು ನೋಡೋಕೆ ಹೋಗಿರ್ತಾನೆ. ಬಟ್ ಇಲ್ಲಿ ಏನು ಜೂಲಿಯೆಟನ್ನು ನೋಡಿ ಆತ attracted by her marvellous beauty. ಇದಿಷ್ಟಾಯಿತು. The Romeo saw Juliet for the first time, he expresses his feeling of love. ಈತ ಅವನ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡ್ತಾನೆ. Here Romeo used to smiles, ಅಂದರೆ ಆತ ಸ್ಮೈಲನ್ನು ಯೂಸ್ ಮಾಡಿಕೊಂಡು to describe Juliet's extraordinary beauty, ಅಂತಂದರೆ ಅದ್ಭುತವಾಗಿರ್ತಕ್ಕಂಥ ಬ್ಯೂಟಿಯನ್ನು ಆತ ಎಕ್ಸ್ ಎಕ್ಸ್ಟ್ರಾ ಎಕ್ಸ್ಪ್ರೆಸ್ ಮಾಡ್ತಾನೆ. Bring light from a torch is pale compare to her Radiant beauty ಅಂತಂದರೆ ಈ ಒಂದು ಲೈಟನ್ನು ಆ ಒಂದು ಬೆಳಕಿಗೆ ಈತ ಇಲ್ಲಿ ಕಂಪೇರ್ ಮಾಡ್ತಾನೆ ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ. ಆ ಒಂದು ರೇಡಿಯಂಟ್ ಬ್ಯೂಟಿ ಅಂತಂದರೆ ಒಂದು ಭವ್ಯವಾದ ಬೆಳಕಿಗೆ ಅವಳ ಬ್ಯೂಟಿಯನ್ನು ರೋಮಿಯೋ ಇಲ್ಲಿ ಡಿಸ್ಕ್ರೈಬ್ ಮಾಡ್ತಾನೆ. ಯಾವುದ್ರ ಮೂಲಕ ಅಂತಂದರೆ ಒಂದು ಸ್ಮೈಲ್ ಮೂಲಕ ಅನ್ನುವಂಥ ಇದು ಒಂದು ಕಲ್ಪನೆ ಇಲ್ಲ ಅಷ್ಟೇ, ಒಂದು ಇಮ್ಯಾಜಿನೇಷನ್ ಅಷ್ಟೇ. It means that she hangs like a twilight compare to a rich jewel. Rich jewel ಅಂತಂದರೆ ಒಂದು ಆಭರಣ ಥರ. In Ethiop's ear Juliet shines a jewel against the against the dark skinned African women. ಇವಳು ಯಾವ ರೀತಿ ಹೊಳಿತಾಳೆ ಅಂತಂದರೆ ಏನಪ್ಪ ಅಂತಂದರೆ ಈ ಒಂದು ಜ್ಯುವೆಲ್ ಹೊಳೆಯುತ್ತಲ್ಲ, ಜ್ಯುವೆಲಲ್ಲಿರ್ತಕ್ಕಂಥ ಒಂದು ಡೈಮಂಡ್ ಹೊಳೆಯುತ್ತಲ್ಲ, ಆ ರೀತಿ ಹೊಳಿತಾಳೆ. ಇದರ ಅರ್ಥ ಏನಾಗುತ್ತೆ ಅಂತಂದರೆ ಕತ್ತಲಲ್ಲಿ ಯಾವ ರೀತಿ ಟಾರ್ಚ್ ಬೆಳಕಲ್ಲಿ ಬೆಳಕಲ್ಲಿ ಎಷ್ಟು ಬೆಳಕು ಕೊಡುತ್ತೆ, ಅದೇ ರೀತಿ ಕ್ಯಾಂಡಲ್ ಎಷ್ಟು ಬೆಳಕು ಕೊಡುತ್ತೆ, ಆಸ್ ವೆಲ್ ಆಸ್ ಮತ್ತೇನಪ್ಪ ಅಂತಂದರೆ ಇವಳು ಅಷ್ಟು ಇವಳ ಬ್ಯೂಟಿ ಅಷ್ಟೊಂದು ಹೊಳೆಯುತ್ತೆ ಅಂತ ಇಲ್ಲಿ ಶೇಕ್ಸ್ಪಿಯರ್ ವರ್ಣನೆ ಮಾಡ್ತಾ ಇದ್ದಾರೆ. ಅದು ಯಾರ ಮಧ್ಯದಲ್ಲಿ ಇಲ್ಲಿ ಇನ್ನೊಂದು ಅರ್ಥ ಏನು ಕೊಡ್ಬೋದು ಅಂತಂದರೆ against the dark skinned African women. ಕತ್ತಲಲ್ಲಿ ಈಗ ನೋಡಿ ಕಪ್ಪು ಬಣ್ಣದ ಮಹಿಳೆ ಎಲ್ಲ ಗುಂಪಿರುತ್ತೆ, ಆ ಗುಂಪಲ್ಲಿ ಏನಪ್ಪ ರೋಮ್ ಜೂಲಿಯೆಟನ್ನು ಬಿಟ್ಟರೆ ಜೂಲಿಯೆಟ್ ವೈಟ್ ಆಗಿರ್ತಾಳೆ, ಅವಳು ತುಂಬ ಬ್ಯೂಟಿಫುಲ್ ಆಗಿರ್ತಾಳೆ. ಸೊ ಹೀಗಾಗಿ ಎದ್ದು ಕಾಣ್ತಾಳೆ, ಅಟ್ರಾಕ್ಟೆಡ್ ಆಗಿ ಕಾಣುತ್ತೆ ಅಂತ ಈ ಒಂದು ಇಲ್ಲಿ ಹೇಳುತ್ತೆ. Further he describes that Juliet is only the snowy dove. Snowy dove ಈ ಒಂದು ಶಬ್ದವನ್ನು ನೆನ್ಪಿಟ್ಕೊಳ್ಳಿ. ಸ್ನೋವಿ ಸ್ನೋವಿಡವ್ ಅಂತಂದರೆ ಅದೊಂಥರ ಬಿಳಿಯಾಗಿರ್ತಕ್ಕಂಥ ಒಂದು ಪಾರಿವಾಳ, ಇದನ್ನು ನೆನ್ಪಿಟ್ಕೊಳ್ಳಿ, snowy dove. And he the ladies in the hall are like crows including Rosaline. ರೋಸ್ಲಿನ್ನ ಹಿಡ್ಕೊಂಡು ಅಲ್ಲಿ ಏನಲ್ಲಿ ಹಾಲಲ್ಲಿ ಎಲ್ಲ ಲೇಡೀಸ್ ಗ್ಯಾದರ್ ಆಗಿರ್ತಾರಲ್ಲ, ಅವರೆಲ್ಲ ಏನಪ್ಪ ಅಂತಂದರೆ ಇವನ ಕಣ್ಣಿಗೆ ಏನಾಗಿ ಕಾಣಿಸ್ತಾ ಇದ್ದಾರೆ ಅಂತಂದರೆ ಕ್ರೌಸ್ ಅಂದರೆ ಕಾಗೆಗಳ ಥರ ಕಾಣಿಸ್ತಾ ಇದ್ದಾರೆ. ಅದೇ ರೀತಿ a crows including including Rosaline. I mean, just a white colored dove can easily be recognized among a crowd of black colored crows. ಅಂತಂದರೆ ಕಪ್ಪು ಕಾಗೆಗಳ ಮಧ್ಯೆ ಈಗ ಈ ಒಂದು ಬಿಳಿ ಪಾರಿವಾಳ ಈಸಿಯಾಗಿ ಕಾಣುತ್ತೆ ಅಂತಂದರೆ ಬಿಳಿ ಪಾವಿ ಪಾರಿವಾಳ ಅಂತಂದರೆ ಇಲ್ಲಿ ಇದು ಏನಪ್ಪ ಜೂಲಿಯೆಟ್ ಅಂತ ಇಲ್ಲಿ ಅರ್ಥ ಕೊಡುತ್ತೆ. After the dance is over he would like to touch her to make blessed his rude hands. ಅಂದರೆ ಈತ ಏನು ಮಾಡ್ತಾನೆ ಅಂತಂದರೆ ಈತ ಒಂದು ಅಂದ್ಕೊಳ್ತಾನೆ ಅವಳ touch her ಹ್ಯಾ touch her to make blessed his rude hands ಅಂತಂದರೆ ಈತ ಅವಳ ಇವು ಇವನ ಒಂದು ಒರಟಾಗಿರ್ತಕ್ಕಂಥ ಕೈಯನ್ನು ಅವಳ ಈ ಟಚ್ ಮಾಡೋದ್ರ ಮೂಲಕ ಬ್ಲೆಸ್ಸಿಂಗ್ ತಗೋಬೇಕು, ಆಶೀರ್ವಾದ ತಗೋಬೇಕು ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಕೊಟ್ಟ ಕೊಡ್ತಾ ಇದ್ದಾರೆ. Next he asked himself whether he had love ever before much anyone as he loved Juliet. ಈತ ಏನಂತಂದರೆ he had love ಅಂತಂದರೆ ಈ ಏನು ಪ್ರೀತಿನ ಹೊಂದಿದ್ನಲ್ಲ, ಬಿಫೋರ್ ಹೊಂದಿರ್ ಬಿಫೋರ್ ಅಂತಂದರೆ he had love ever before, ಯಾವತ್ತೂ ಈ ರೀತಿಯಾಗಿರ್ತಕ್ಕಂಥ ಪ್ರೀತಿಯನ್ನು ಹೊಂದಿರಲಿಲ್ಲ ಈತ, ಆಗಿರಲಿಲ್ಲ ಈತನಿಗೆ. Anyone as he loved Juliet, ಈತನಿಗೆ ಆಗಿದ್ದಿಲ್ಲ. ಮತ್ತೇನಂತಂದರೆ ಮುಂದೆನೂ ಅವಳಿಗೆ ಅವಳ ಮೇಲೆ ಇರತಕ್ಕಂಥ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತೆ. ಜಾಸ್ತಿ ಆಗಿದ್ದು ಇತಿಹಾಸ ಇವನ ಒಂದು ಪಾಸ್ಟ್ ಲೈಫಲ್ಲಿ ಅಷ್ಟಾಗಿರೋದಿಲ್ಲ ಅಂತ ಒಂದು ಅರ್ಥ ಕೊಡುತ್ತೆ. ಹಿ ಲವ್ಡ್ ಜೂಲಿಯೆಟ್, ಅಷ್ಟೊಂದು ಪ್ರೀತಿಸ್ತಿದ್ದ ಜೂಲಿಯೆಟ್ನ ಅಂತ ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. The he came to know that it is a true love. ಇದನ್ನು ನೋಡ್ತಾ ನೋಡ್ತಾ ಹೋದಾಗ ಇದೊಂದು ನಿಜವಾದ ಪ್ರೀತಿ. ಇದಿಷ್ಟನ್ನು ನೀವು ಬರಿಬೇಕಾಗತ್ತೆ, ಸಿಂಪಲ್ ಆಗಿರ್ತಕ್ಕಂಥ ವರ್ಡ್ಸ್. ಇದು ರೋಮಿಯೋ ಜೂ ರೋಮಿಯೋ ಮತ್ತು ಜೂಲಿಯೆಟ್ ಇಬ್ಬರು ಯಾರಾದ್ರೂ ಯಾರಾದ್ರದ್ದು ಒಂದು ಪ್ರಶ್ನೆ ಕೇಳಿದರೆ ಇದಿಷ್ಟನ್ನು ಬರಿಬೇಕು. ಅದೇ ರೀತಿ ಇದಿಷ್ಟನ್ನು ಮಾತ್ರ ಕಂಪಲ್ಸರಿ ಬರೀಲೇಬೇಕು. ಏನಪ್ಪಾ ಅಂತಂದರೆ ಇದಿಷ್ಟು ಇಂಟ್ರಡಕ್ಷನಲ್ಲಿದೆ. ಇಲ್ಲಿ ನೋಡಿ, ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಈಗ ಹೇಳ್ಬೇಕಂತಂದರೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಎಂಡ್ ಮಾಡಬೇಕು. ಇದಿಷ್ಟನ್ನು ನೋಡ್ಕೊಳ್ಳಿ. ಜೂಲಿಯೆಟ್ ಟು ಸಾವ್ ಹಿಮ್, ಅವಳು ಸಹ ಇವನ್ನ ನೋಡ್ತಾಳೆ. At first sight first sight she too fell in love. ಅವಳು ಸಹ ಇವನನ್ನು ನೋಡಿದ ತಕ್ಷಣ ಪ್ರೀತಿಯಲ್ಲಿ ಬೀಳ್ತಾಳೆ. Juliet uses smiles to describe Romeo's brightness. ಅಂದರೆ ಇವನ ಹೊಳಪನ್ನು ಅವಳು ಸ ನಗುವಿನ ಮೂಲಕ ವರ್ಣನೆ ಮಾಡಲು ಇಷ್ಟಪಡ್ತಾಳೆ ಅಂತ ಒಂದು ಅರ್ಥ ಕೊಡುತ್ತದೆ. ಅದೇ ರೀತಿ Romeo is like a day light during dark light. ಅಂದರೆ ಕತ್ತಲದಲ್ಲಿ ಈತ ಒಂಥರ ಬೆಳಕಿದ್ದ ಹಾಗೆ. Juliet invites night and Romeo together. ಅಂದರೆ ಈತನನ್ನು ಕತ್ ನೈಟಲ್ಲಿ ಈ ರೋಮಿಯೋನ ಇನ್ವೈಟ್ ಮಾಡ್ತಾಳೆ ಇಬ್ಬರು ಕೂಡ್ಲಿಕ್ಕೆ ಅಂತ ಇಲ್ಲಿ ಅರ್ಥವನ್ನು ಕೊಡ್ತಾ ಇದೆ. Romeo appears to her as if as if he is coming on the wings of the night. ಅಂತಂದರೆ ಈತ ರೆಕ್ಕೆ ಹಾಕ್ಕೊಂಡು ಬರುವ ರೀತಿ ಇಲ್ಲಿ ವರ್ಣನೆಯನ್ನು ಕೊಡ್ತಾ ಇದ್ದಾರೆ. ರೆಕ್ಕೆ ಮೇಲೆ ಬರ್ತಾ ಇದ್ದಾನೆ ಅನ್ನುವಂಥ, ರೆಕ್ಕೆ ತೊಟ್ಟುಕೊಂಡು ಈತ ನೈಟಲ್ಲಿ ಬರಬೇಕಂತ ಇಲ್ಲಿ ಜೂಲಿಯೆಟ್ ರೋಮಿಯೋನ ಕಂಪೇರ್ ಮಾಡ್ತಾ ಇದ್ದಾಳೆ. ಈತ ಒಂಥರ compares him to new snow ಅಂತಂದರೆ ಸ್ನೋ ಬೀಳುತ್ತಲ್ಲ ಆ ರೀತಿಯಾಗಿ ಸ್ನೋ ಯಾವ ರೀತಿ ಬೀಳ್ತಾ ಇರುತ್ತೆ, ಹೊಳಪಿರುತ್ತೆ, ಆ ಒಂದು ಅರ್ಥವನ್ನು ಇಲ್ಲಿ ಕೊಟ್ಟಿದ್ದಾರೆ. She praises the night as gentle night, ಒಂಥರ ಮೃದುವಾಗಿರ್ತಕ್ಕಂಥ ಜೆಂಟಲ್ ನೈಟ್ ಕತ್ತಲು. Night because Romeo promised her to come at night. ಅಂದರೆ ರೋಮಿಯೋ ಅವಳಿಗೆ ಪ್ರಾಮಿಸನ್ನು ಮಾಡಿರ್ತಾನೆ, ನಾನು ರಾತ್ರಿ ಬರ್ತೀನಿ ಅಂತ. She begs night she begs night and also she appeals to God God to give her Romeo and make her happy. ಅಂದರೆ ಈಗ ಗಾಡಲ್ಲಿ ಕೇಳ್ತಾಳೆ, ನನಗೆ ರೋಮಿಯೋನ ಕೊಡು ಮತ್ತೆ ನನ್ನ ಹ್ಯಾಪಿಯಾಗಿರಿಸು ಅಂತ ಈ ಒಂದು ಪ್ರೇಯರನ್ನು ಅವಳು ಮಾಡ್ತಾಳೆ. She told that even after the death of Romeo, ಈಗ ರೋಮಿಯೋನ ಡೆತ್ ಆದಮೇಲೆ his body should be cut out in the little stars. ಇವನ ಬಾಡಿಯನ್ನು ಕಟ್ ಕಟ್ ಮಾಡಿ ಲಿಟಲ್ ಸ್ಟಾರ್ಗಳಲ್ಲಿ ಎಸೀರಿ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳ್ತಾರೆ. ಅದೇ ರೀತಿ then The sky would ni sky would shine and so fine, then all the world would be in love with night. ಅಂದರೆ ಎಲ್ಲ ಪ್ರೀ ಇದು ನೋಡಿ, ಪೂರ್ತಿ ಜಗತ್ತು ಪ್ರೀತಿಯಲ್ಲಿ ಮುಳುಗಿರ್ತಕ್ಕಂಥ ಒಂದು ಸಮಯದಲ್ಲಿ ಈ ಲಿಟಲ್ ಸ್ಟಾರ್ಗಳು ಹೊಳೆಯುತ್ತೆ ಅಂತ ಹೇಳ್ತಾರೆ ಇಲ್ಲಿ. The then the sky would shine and so fine so fine ಒಳ್ಳೆಯದಾಗಲಿ. ಅದೇ ರೀತಿ then all the world would be in love with night. ಎಲ್ಲ ಪ್ರೀ ಪೂರ್ತಿಯಾಗಿರ್ತಕ್ಕಂಥ ಜಗತ್ತು ಎದರಲ್ಲಿರ್ಬೇಕಂತಂದರೆ ಪ್ರೀತಿಯಲ್ಲಿ ಮುಳುಗಿರಬೇಕು ಅನ್ನುವಂಥ ಒಂದು ಮೀನಿಂಗನ್ನು ಇದು ಕೊಡ್ತಾ ಇದೆ. When it happens so, then people would stop paying worship to the garish sun. ಈ ರೀತಿಯಾಗಿರ್ತಕ್ಕಂಥ, ಅಂದರೆ ಈ ಪ್ರೀತಿಯಲ್ಲಿ ಮುಳುಗಿದಾಗ ಜನರಿಗೆ ಏನು ಗೊತ್ತಾಗೋದಿಲ್ಲ. ಸೊ ಅವ್ರು ಏನು ಮಾಡ್ತಾರೆ ಅಂತಂದರೆ ಪ್ರೀತಿಯಲ್ಲಿ ಮುಳುಗಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ಅರ್ಥವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಇಷ್ಟನ್ನು ನೀವು ಇದು ಇದೇನಿದೆಯಲ್ಲ ಇಲ್ಲಿಂದ ಇಲ್ಲಿ ಏನಿದೆ ಇಲ್ಲಿ ನೋಡಿ, ಇದಿಷ್ಟನ್ನು ಒಂದು ಆನ್ಸರಿಗೆ ಬರಿಬೇಕಾಗತ್ತೆ. ಇದಿಷ್ಟು ಈಸಿಯಾಗಿರ್ತಕ್ಕಂಥ ಇವೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಇದಿಷ್ಟನ್ನು ನೀವು ಜೂಲಿಯಟ್ಗೆ ಅಲ್ಲಿ ಆಲ್ರೆಡಿ ಒಂದು ಪ್ಯಾರಾಗ್ರಾಫನ್ನು ಓದಿದ್ರೆ ಇದಿಷ್ಟು, ಇದು ಇಂಟ್ರಡಕ್ಷನ್, ಅದು ಇದು ಸೇಮ್ ಇಂಟ್ರಡಕ್ಷನ್. ಅದೇ ರೀತಿಯಾಗಿ ಇದಿಷ್ಟನ್ನು ಇದೊಂದು ಶಾರ್ಟ್ ಪ್ಯಾರಾಗ್ರಾಫ್ ಅಷ್ಟೇ. ಈ ಇಂಟ್ರಡಕ್ಷನನ್ನು ಬರೆದ್ರೆ ಒಂದು ಅಂಕ ಜಾಸ್ತಿ ಕೊಡುವಂಥ ಸಾಧ್ಯತೆ ಇದೆ. ಇದಿಷ್ಟು ಅವರ ವಿವರಣೆ. ಅದೇ ರೀತಿಯಾಗಿ ಇಲ್ಲಿನೂ ಸಹ ವಿವರಣೆ ಇದೆ ನೋಡಿ, ಇದೂ ಸಹ ವಿವರಣೆ ಇದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ವಿವರಣೆ ಇದೆ. ನೆಕ್ಸ್ಟ್ ಮಾಡಬೇಕಾಗಿರೋದು ಏನಂತಂದರೆ ಸಿಕ್ಸ್ ಮಾರ್ಕ್ಸ್ಗೆ ಏನಾದರೂ ಕ್ವೆಶನನ್ನು ಕೇಳಿದರೆ ಈ ಒಂದು ಪ್ಯಾರಾಗ್ರಾಫ್ ನಾನು ಹೇಳಿದ್ನಲ್ಲ, ಇಲ್ಲಿ ನೋಡಿ, ಈ ಒಂದು ಪ್ಯಾರಾಗ್ರಾಫ್, ಈ ಒಂದು ಪ್ಯಾರಾಗ್ರಾಫ್, ಆ ಒಂದು ಪ್ಯಾರಾಗ್ರಾಫ್, ಮೇಲೆ ಒಂದು ಪ್ಯಾರಾಗ್ರಾಫ್ ಇದೆ. ಆ ಎರಡು ಪ್ಯಾರಾಗ್ರಾಫನ್ನು ಬರೆದು ಇಲ್ಲಿ ಮೇಲೆ ಇರ್ತಕ್ಕಂಥ ಇಂಟ್ರಡಕ್ಷನ್ ಈ ಪ್ಯಾರಾಗ್ರಾಫಲ್ಲಿ ಮತ್ತು ಆ ಪ್ಯಾರಾಗ್ರಾಫಲ್ಲಿ ಸೇಮ್ ಇದೆ. ಇವೆರಡನ್ನು ಬರೆದ್ರೆ ಆರು ಮಾರ್ಕ್ಸನ್ನು ಕೊಡ್ತಾರೆ ಅಂತ ಹೇಳ್ತಾ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ವೀಡಿಯೋನ ಕೊನೆ ತನಕ ನೋಡಿದ್ರೆ ಅಂತ ಭಾವಿಸ್ತಾ ಇದ್ದೇನೆ. ವೀಡಿಯೋನ ಕೊನೆ ತನಕ ನೋಡಿದರೆ ನಿಮಗೆಲ್ಲ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.